ಯಾಕಮ್ಮ ಗೀತಮ್ಮ ಸಪ್ಪಗಿದೆಯಾ, ಏನಾಯಿತು? ಬೆಳಿಗ್ಗೆ ನೀವು ಇರಲಿಲ್ಲ, ನಾವು ಬಂದಿದ್ವಿ ಹಬ್ಬಕ್ಕೆ ಕರ್ಕೊಂಡೋಗೋಣ ನಮ್ಮ ಮನೆಗೆ ಒಬ್ಬಟ್ಟು ಊಟ ಮಾಡೋಕ್ಕೆ ಅಂತ ಬಂದಿದ್ವಿ. ನೀವು ಇರಲಿಲ್ಲ, ಬಾಗ್ಲು ಹಾಕಿತ್ತು, ಬೀಗ ಹಾಕಿತ್ತು, ಎಲ್ಲೋಗಿದ್ದಾರೋ ಅಂತ ನಾವು ವಾಪಸ್ ಹೋದ್ವಿ ನೋಡು. ನಿಮ್ಮ ಭಾವ ಅವ್ರ ಮನೆಗೆ ಏನಾದರೂ ಹೋಗಿದ್ರಾ? ನಿಮ್ಮ ಅಕ್ಕ ಭಾವ ಅವ್ರ ಮನೆಗೆ ಏನಾದರೂ ಹೋಗಿದ್ರಾ? ಹೌದು ಅಜ್ಜಿ, ಫೋನ್ ಮಾಡಿ ಕರೆದ್ರು, ಇಲ್ಲೇ ಊಟ ಮಾಡಿ ಬರ್ರಿ, ಅಲ್ಲೇನು ಮಾಡ್ಕೋತೀರಾ ಇಬ್ರಿಗೇನು ಅಂತ ಕರೆದ್ರು ನೋಡು. ನಾವು ಹೋದ್ವಿ. ನಾನು ನಮ್ಮ ಮನೆಯವ್ರಿಗೆ ಹೇಳ್ದೆ, ಇವತ್ತು ನಾನು ಉಪವಾಸ, ಊಟ ಏನೂ ಮಾಡೋದಿಲ್ಲ, ನೀವು ಹೋಗ್ಬಿಟ್ಟು ಬರ್ರಿ ಅಂದರೆ, ಇಲ್ಲ ಅವರು ಬೇಜಾರು ಮಾಡ್ಕೋತಾರೆ, ನೀನು ಬಾ, ಊಟ ಮಾಡಿಲ್ಲ ಅಂದರೆ ಏನು, ಸುಮ್ಮನೆ ಕೂತ್ಕೊಂಡು ಮಾತಾಡ್ಸ್ಕೊಂಡು ಬರೋಣ ಅಂತಂದರು. ನಾವು ಹೋದ್ವಾ, ಅಲ್ಲಿ ಅವ್ರ ತಮ್ಮದಿರಿಗೆ ಮಾತ್ರ ಒಬ್ಬಟ್ಟು ಹಾಕಿದ್ದಾರೆ, ಹಾಲು ಹಾಕ್ಕೊಳ್ರು, ತುಪ್ಪ ಹಾಕ್ಕೊಳ್ರು, ಹಪ್ಳ ಹಾಕ್ಕೊಳ್ಳಿ ಅಂತಿದ್ದಾರೆ. ನಮ್ಮ ಮನೆಯವ್ರಿಗೆ ಮಾತ್ರ ಏನೂ ಹಾಕ್ತಾ ಇಲ್ಲ. ನಾನು ಹೇಳ್ದೆ ನಾನು ಉಪವಾಸ ಅಂತ ಸುಮ್ಮನೆ ಬೇರೆ ಕಡೆ ಕುತ್ಕೊಂಡಿದ್ದೆ ಒಂದು ಕಡೆ. ನಮ್ಮ ಮನೆಯವ್ರಿಗೆ ಮಾತ್ರ ಒಂದು ಒಬ್ಬಟ್ಟು ಹಾಕ್ಬಿಟ್ಟು ಹಪ್ಳನೂ ಹಾಕಿಲ್ಲ, ಏನೂ ಹಾಕಿಲ್ಲ, ಇದು ಹಾಲು ಹಾಕಿಲ್ಲ, ತುಪ್ಪನೂ ಹಾಕಿಲ್ಲ. ಆಮೇಲೆ ಸ್ವಲ್ಪ ಅನ್ನ ಸಾಂಬಾರು ಇಟ್ಟಿದ್ದಾರೆ, ಒಂದೇ ಒಂದು ಒಬ್ಬಟ್ಟು ಹಾಕ್ಬಿಟ್ಟು. ನಮ್ಮ ಅಕ್ಕ ಅವ್ರ ತಮ್ಮದಿರಿಗೆ ಮಾತ್ರ ಹಾಲು ಹಾಕ್ಕೊಳ್ರು, ತುಪ್ಪ ಹಾಕ್ಕೊಳ್ಳಿ, ಹಪ್ಳ ಹಾಕ್ಕೊಳ್ಳಿ ಅಂತಿದ್ದಾರೆ. ನಾನು ಉಪವಾಸ ಅಂತ ಹೇಳ್ಬಿಟ್ಟು ಸೈಡಿಗೆ ಕೂತಿದ್ರೆ ನಮ್ಮ ಅಕ್ಕ ನಮ್ಮ ಭಾವ ಹೆಂಗೆ ಮಾತಾಡ್ಕೊತಾ ಇದ್ದಾರೆ, ಆ ನಾಯಿ ಉಪವಾಸ ಅಂತೆ, ಇವತ್ತು ಊಟ ಮಾಡಲ್ವಂತೆ, ಊಟ ಬೇಡವಂತೆ ಆ ನಾಯಿಗೆ ಅಂತ ಮಾತಾಡ್ಕೊತಾ ಇದ್ದಾರೆ ಅಜ್ಜಿ ಇಬ್ರು, ನಮ್ಮ ಅಕ್ಕ ನಮ್ಮ ಭಾವ. ಅಲ್ಲ ಅಜ್ಜಿ, ನಾಯಿಗೆ ಹೋಲಿಸಿ ಮಾತಾಡ್ತಾ ಇದ್ದಾರಲ್ಲ, ಸ್ವಲ್ಪನಾದ್ರೂ ಮನುಷ್ಯತ್ವ ಇದೆಯಾ ಅವ್ರಿಗೆ? ಮಾತು ಬರುತ್ತೆ ಅಂತ ಹೇಳ್ಬಿಟ್ಟು ಏನೇನೋ ಮಾತಾಡಿದ್ರೆ ದೇವ್ರ ಮೆಚ್ಚುತ್ತಾನ ಹೇಳಜ್ಜಿ ನೀನೇನು? ಅಲ್ಲ ಅಜ್ಜಿ, ಮದುವೆ ಆದಮೇಲೆ ಎಷ್ಟೆಲ್ಲ ಅನ್ನಿಸ್ಕೋಬೇಕು. ಗೀತಾ ಅಳ್ಬೇಡ, ಸುಮ್ಮನಿರು, ಸಮಾಧಾನ ಮಾಡ್ಕೋ ಗೀತಾ ಅಂತವ್ರು ಇರ್ತಾರೆ ಕಣಮ್ಮ ಒಬ್ಬೊಬ್ಬರು, ನೀನೇನು ತಲೆಗೆ ಹಾಕೋಬೇಡ, ಸುಮ್ಮನಿರು, ಅವ್ರು ಅಂದಿದ್ದು ಅವ್ರಿಗೆ ಆಗುತ್ತೆ, ಸುಮ್ಮನಿರು. ಮೇಲೆ ದೇವರೊಬ್ಬ ನೋಡ್ತಿರ್ತಾನೆ, ಅವ್ರು ಅಂದಿದ್ದೆಲ್ಲ ಅವ್ರಿಗೆ ಆಗುತ್ತೆ, ಸುಮ್ಮನಿರು. ಅಲ್ಲ ಅಜ್ಜಿ, ಅದೆಲ್ಲ ಕರ್ಮ ಆಗಿ ಸುತ್ಕೊಳ್ಳುತ್ತೆ ಅನ್ನೋ ಭಯ ಬೇಡವಾ ಅವ್ರಿಗೆ? ಅವರು ಅಂದಿರೋ ಮಾತುಗಳೆಲ್ಲ ನಮ್ಮಪ್ಪ ನಮ್ಮ ಅಮ್ಮನಿಗೆ ಹೇಳಿದ್ರೆ ಅವ್ರೆಷ್ಟು ಬೇಜಾರು ಮಾಡ್ಕೋತಾರೆ ಗೊತ್ತಾ? ನಾನು ಇವತ್ತಿಗೂ ಒಂದು ಮಾತು ಹೇಳಿಲ್ಲ ಇಂಥ ಮಾತುಗಳನ್ನ ನಮ್ಮಪ್ಪ ನಮ್ಮ ಅಮ್ಮನಿಗೆ. ನಾನು ಉಪವಾಸ ಇವತ್ತು ಶಿವರಾತ್ರಿ ದಿನ ಉಪವಾಸ ಇರ್ತೀನಿ ಅಂತ ಹೇಳ್ತಾ ಇದ್ದೀನಿ, ಆದರೂ ಹಿಂಗೆಲ್ಲ ಮಾತಾಡ್ತಿದಾರಲ್ಲ, ಇನ್ನು ಎಷ್ಟಿರಬೇಕು ನೋಡು ಅವ್ರಿಗೆ. ಅವರು ದೊಡ್ಡವರಲ್ವಾ, ಅದಕ್ಕೆ ನಾವು ಏನಂದ್ರೂ ಅನ್ನಿಸ್ಕೊಳ್ಳಿ ಬಿಡು ಅಂತ. ಇನ್ನೆಲ್ಲಿ ನಾವು ನಮ್ಮ ಮನೆಯಲ್ಲಿ ಒಳ್ಳೊಳ್ಳೇದು ಮಾಡ್ಕೊಂಡು ತಿಂತೀವೋ ಅಂತ ಹೇಳ್ಬಿಟ್ಟು ಬೆಳಿಗ್ಗೆ ಎದ್ದ ತಕ್ಷಣನೇ ಫೋನ್ ಮಾಡಿ ಕರೆದಿದ್ದಾರೆ, ಬರ್ರಿ ಅಲ್ಲೇನು ಮಾಡ್ಕೋಬೇಡ್ರಿ, ಇಲ್ಲಿಗೆ ಬರ್ರಿ ಅಂತ ಕರೀತಾ ಇದ್ದಾರೆ. ನಿಮ್ಮ ಮನೆಯಲ್ಲೇನು ಅಡುಗೆ ಮಾಡ್ಕೋಬೇಡಿ ಇವತ್ತು, ನಮ್ಮನೆಗೆ ಬಂದು ಊಟ ಮಾಡ್ಕೊಂಡು ಹೋಗ್ರಿ. ಅಲ್ಲ ಅಜ್ಜಿ, ನಮ್ಮ ದುಡ್ಡಲ್ಲಿ ನಾವು ಮಾಡ್ಕೊಂಡು ತಿಂದರೆ ಅವ್ರಿಗೇನಂತೆ? ಅವ್ರೇನಾದರೂ ಇಡೋ ಥರ ಇದ್ದಿದ್ರೆ ದಿನ ಉಪವಾಸ ಇರಬೇಕಾಗಿತ್ತು ಅಷ್ಟೇ. ಇನ್ನು ಗೀತಮ್ಮ, ನಿಂಗಿನ್ನೂ ಇದು ಹೊಸಾದು, ಇಂಥ ಮಾತುಗಳೆಲ್ಲ ಹೊಸಾವು. ನಾನು ನಮ್ಮೂರಲ್ಲಿ ಇಂಥವೆಲ್ಲ ತುಂಬ ನೋಡಿದ್ದೀನಿ ನೋಡು. ನಾಯಿಗೂ ಹೋಲಿಸ್ತಾರೆ, ಹಂದಿಗೂ ಹೋಲಿಸ್ತಾರೆ. ನಾವು ಸುಮ್ಮನೆ ಈ ಕಿವಿಯಲ್ಲಿ ಕೇಳಿಬಿಟ್ಟು ಈ ಕಿವಿಯಲ್ಲಿ ಬಿಡಬೇಕು, ಆವಾಗಲೇ ನೋಡು ನಾವು ಚೆನ್ನಾಗಿ ಆರೋಗ್ಯವಾಗಿ ಇರೋದು. ಇಲ್ಲಾಂದರೆ ತಲೆ ಕೆಡಿಸ್ಕೊಂಡ್ರೆ ಇನ್ನಷ್ಟೇ, ನಾವು ಸಣ್ಣ ಆಗಿಬಿಡ್ತೀವಿ, ನಾವು ವೀಕ್ ಆಗಿಬಿಡ್ತೀವಿ ಕಣಮ್ಮ ಇಂಥವೆಲ್ಲ ತಲೆಗೆ ಹಾಕ್ಕೊತ ಹೋದರೆ ನಾವು.
ಧೈರ್ಯವಾಗಿ ಬಂದಿದ್ದೆಲ್ಲ ಎದುರಿಸ್ಬೇಕು ನೋಡು, ಆವಾಗಲೇ ಜೀವನ ಅನ್ನೋದು. ಏನೋ ಅಜ್ಜಿ, ನನಗಂತೂ ಮದುವೆ ಆದಾಗಿಂದ ಎಷ್ಟು ಹೊಸ ಹೊಸ ಪದಗಳನ್ನ ಕೇಳ್ತಾ ಇದ್ದೀನಿ ಗೊತ್ತಾ? ಏನೇನೋ ಮಾತಾಡ್ತಾರೆ, ಏನೇನೋ ಅಂದ್ಕೋತಾರೆ, ಏನೇನೋ ಬೈತಾರೆ. ನಂಗಂತೂ ತುಂಬ ಬೇಜಾರಾಗ್ತಿದೆ ಅಜ್ಜಿ. ಈ ಸಂಬಂಧಿಕರು ಮಾತ್ರ ಒಳ್ಳೆಯವರೇ ಇರೋದಿಲ್ಲ ನೋಡು. ಎಷ್ಟು ಹೊಟ್ಟೆ ಕಿಚ್ಚು ಅಂತೀನಿ. ಗೀತಮ್ಮ ಬಾ, ನಮ್ಮ ಮನೆಗೆ ಹೋಗ್ಬಿಟ್ಟು ಫಸ್ಟು ನೀನು ಊಟ ಮಾಡ್ಕೊಂಡು ಬರುವಂತೆ ಬಾ ಬಾ. ಹೌದು ಗೀತಾ, ಫಸ್ಟು ಊಟ ಮಾಡಿ ಮಾತಾಡೋಣ ಬಾ. ಬೇಡ ಅಜ್ಜಿ. ಅಕ್ಕ, ನಾನಿವಾಗ ಊಟ ಮಾಡೋ ಪರಿಸ್ಥಿತಿಯಲ್ಲಿ ಇಲ್ಲ ಕಣಕ್ಕ. ಊಟ ಮಾಡಿದ್ರೂ ನನಗೆ ಅದು ಜೀರ್ಣನೇ ಆಗೋದಿಲ್ಲ ನೋಡು, ಅಂಥ ಪರಿಸ್ಥಿತಿಯಲ್ಲಿದ್ದೀನಿ ನಾನಿವಾಗ. ಅಲ್ಲ ಕಣಮ್ಮ, ಒಂದೊತ್ತೆ ತಾನೇ ಉಪವಾಸ, ಇಲ್ಲ ಸಂಜೆವರೆಗೂ ಇರ್ತೀಯಾ? ಒಂದೊತ್ತೆ ಅಜ್ಜಿ, ಆದರೂ ನನಗೇನು ಇವಾಗ ತಿನ್ನಬೇಕು ಅನ್ನಿಸ್ತಾ ಇಲ್ಲ, ಅದಕ್ಕೆ ಹೇಳ್ತಾ ಇರೋದು ಅಷ್ಟೇ. ಗೀತಾ, ಇಲ್ಲಿಗೆ ತಂದ್ಕೊಡ್ಲಾ ಹೋಗ್ಲಿ, ಇಲ್ಲೇ ಊಟ ಮಾಡ್ತೀಯಾ? ಬೇಡ ಅಕ್ಕ, ನಿಜವಾಗ್ಲೂ ನನಗೆ ತಿನ್ನಬೇಕು ಅನ್ನಿಸ್ತಾನೇ ಇಲ್ಲ ನೋಡು. ಅವ್ರು ಅಂದಿರೋ ಮಾತೇ ಜ್ಞಾಪಕ ಬರ್ತಾ ಐತೆ. ಗೀತಾ, ನೀನು ಧೈರ್ಯವಾಗಿರಬೇಕು, ಇಲ್ಲಾಂದರೆ ನಿನ್ನ ಆರೋಗ್ಯ ಕೆಡಿಸ್ಕೋತೀಯ ಅಷ್ಟೇ ನೋಡು. ಇಂಥ ಮಾತುಗಳಿಗೆಲ್ಲ ನೀನು ತಲೆ ಕೆಡಿಸ್ಕೊತ ಹೋದ್ರೆ. ರಾಧಮ್ಮ ಹೋಗು, ನೀನು ಫಸ್ಟ್ ಹೋಗ್ಬಿಟ್ಟು ಬಾಕ್ಸಲ್ಲಿ ಹಾಕ್ಕೊಂಡು ತಗೊಂಡು ಬಾ ಹೋಗು. ಒಬ್ಬಟ್ಟು ಅನ್ನ ಸಾಂಬಾರೆಲ್ಲ ಇಲ್ಲೇ ಊಟ ಮಾಡ್ತಾಳೆ ಹೋಗು. ಬೇಡ ಬಿಡಜ್ಜಿ, ನಾನು ಇವಾಗ ಏನಾದರೂ ಮಾಡ್ತೀನಿ. ರಾಮ ಎಲ್ಲೋದ? ಎಲ್ಲೋ ಹೋದ್ರು ಅಜ್ಜಿ, ಹಿಂಗೆ ಹೋಗಿ ಬರ್ತೀನಿ ಅಂತ. ನಿಮ್ಮ ಮನೆಯವ್ರು ಕೇಳಿಸ್ಕೊಂಡ್ರಾ ನೀನು ನಿಂಗೆ ಈ ಥರ ಅಂದಿದ್ದು? ಏನೋ ಅಕ್ಕ, ನಂಗೆ ಗೊತ್ತಿಲ್ಲ, ಕೇಳಿಸ್ಕೊಂಡ್ರೋ ಏನೋ. ಇವಾಗ ನಾನು ಅವ್ರ ಬಗ್ಗೆ ಹೇಳೋದಕ್ಕೂ ಆಗೋದಿಲ್ಲ ನೋಡು. ನಮ್ಮವ್ರನ್ನೆಲ್ಲ ಕೆಟ್ಟವ್ರನ್ನಾಗಿ ಮಾಡ್ತೀಯ ಅಂತಾರೆ ಅಷ್ಟೇ ಅಲ್ವಾ? ಹ್ಞೂ ಹೌದೌದು ಗೀತಾ, ನೀನೇನು ಹೇಳಕ್ಕೆ ಹೋಗ್ಬೇಡ ನೋಡು. ಮತ್ತೆ ಸುಮ್ಮ ಸುಮ್ಮನೆ ಕೆಟ್ಟವ್ರನ್ನಾಗಿ ಮಾಡ್ತೀಯ ಅಂದರೆ ಮತ್ತೆ ನೀನು ಇನ್ನೂ ಬೇಜಾರು ಮಾಡ್ಕೋತೀಯ ನೋಡು. ಅವ್ರು ಅಂದಿರೋದು ಅವ್ರಿಗೆ ಇರುತ್ತೆ, ಸುಮ್ಮನಿರು, ನೀನೇನು ಬೇಜಾರು ಮಾಡ್ಕೋಬೇಡ, ಅಳಬೇಡ, ಧೈರ್ಯವಾಗಿರಬೇಕು ಅಷ್ಟೇ ನೋಡು. ನಾವು ಅನ್ನಿಸ್ಕೊಂಡಿದ್ದೀವಿ ಕಣಮ್ಮ, ಇಂಥವೆಲ್ಲ ನಾವು ಅನ್ನಿಸ್ಕೊಂಡು ಈ ಮಟ್ಟಕ್ಕೆ ಬಂದಿರೋದು ನೋಡು. ಹೌದಾ ಅಜ್ಜಿ, ನಿಮ್ಮನ್ನು ಬೈಯೋರಾ? ಹೌದು ಕಣಮ್ಮ, ಎಷ್ಟು ಕೆಲಸ ಮಾಡಿದ್ರು ಬೈತಾನೇ ಇರ್ತಿದ್ರು ನೋಡು. ನಾವು ಸುಮ್ಮನೆ ಇರ್ತಿದ್ವಿ, ಏನು ಮಾತಾಡ್ತಾ ಇರಲಿಲ್ಲ ಅವಾಗ. ಪಾಪ ನಿಮ್ಮನ್ನೆಲ್ಲ ಬೇಜಾರು ಮಾಡಿಸ್ದೆ ನಾನು ಹಬ್ಬದ ದಿನಾನೇ. ಏನು ಬೇಜಾರಿಲ್ಲ ಬಿಡು ಗೀತಾ, ಏನೋ ಪಾಪ ನಮ್ಮವರೇ ಅಂತ ಅಂದ್ಕೊಂಡು ಹೇಳಿದ್ಯಾ ಬಿಡಮ್ಮ. ಹೌದು ಅಜ್ಜಿ, ನೋಡು ನಾನು ನಮ್ಮಪ್ಪ ನಮ್ಮಮ್ಮನಿಗೂ ಹೇಳಿಲ್ಲ, ನಿಮ್ಗೆ ಹೇಳ್ತಾ ಇದ್ದೀನಿ. ನಮ್ಮಪ್ಪ ನಮ್ಮಮ್ಮನಿಗೆ ಹೇಳಿದ್ರೆ ಅವ್ರು ಅಷ್ಟೇ ಬೇಜಾರು ಮಾಡ್ಕೋತಾರೆ ಅಂತ ಹೇಳ್ಬಿಟ್ಟು ನಿಮಗೂ ಹೇಳ್ಬಾರ್ದು, ನೀವು ಬೇಜಾರು ಮಾಡ್ಕೋತೀರಾ ಪಾಪ ಅಂದ್ಕೊಂಡೆ. ನನಗೆ ಅಳು ತಡ್ಕೊಳಕ್ಕಾಗಿಲ್ಲ ಅಜ್ಜಿ ಆವಾಗಲೇ, ಅದಕ್ಕೆ ಹೇಳ್ಬಿಟ್ಟೆ ನೋಡು. ಹೇಳಿದ್ರೆ ಏನು ಪರವಾಗಿಲ್ಲ ಬಿಡು ಗೀತಾ. ಅಲ್ಲ ಅಜ್ಜಿ, ಹಾಗೆಲ್ಲ ಮಾತಾಡ್ತಾರಲ್ವಾ, ಅದು ಕರ್ಮ ಆಗಿ ಸುತ್ಕೊಳ್ಳುತ್ತಲ್ವ ಅವ್ರಿಗೇನು? ಕರ್ಮ ಆಗುತ್ತೆ ಅಂತಾರಮ್ಮ, ಕರ್ಮ ಎಲ್ಲ ಸುತ್ಕೊಳ್ಳುತ್ತೆ ಲಾಸ್ಟಿಗೆ ಅಂತಾರೆ. ಹಾಗೆಲ್ಲ ಮಾತಾಡೋರು ಅವರು ಕರ್ಮದ ಬಗ್ಗೆ ಯೋಚನೆ ಮಾಡಲ್ಲ, ಸುಮ್ಮನೆ ಅನ್ನಿಸ್ಬೇಕು ಅವ್ರನ್ನ ನೋಯಿಸ್ಬೇಕು ಅಂತ ಹೇಳ್ಬಿಟ್ಟು ಮಾತಾಡ್ತಿರ್ತಾರೆ ಅಷ್ಟೇನೆ. ಗೀತಮ್ಮ, ನೀನು ಕೈಕಾಲು ಮುಖ ತೊಳ್ಕೊ ಹೋಗು ನೋಡು, ಕೆಂಪಗಾಗಿದ್ದಾವೆ ಕಣ್ಣೆಲ್ಲ. ನೀನು ಹತ್ತು ಹತ್ತು ಜಾಸ್ತಿ ಹತ್ತಿದೀಯಾ ಅನ್ಸುತ್ತೆ ನನಗೇನು. ರಾಧಮ್ಮ, ನೀನು ಹೋಗ್ಬಿಟ್ಟು ಫಸ್ಟು ಬಾಕ್ಸಲ್ಲಿ ತಗೊಂಡು ಬಾ ಹೋಗು ಊಟನ. ಧೈರ್ಯವಾಗಿ ಇರೋದನ್ನ ಕಲಿಬೇಕು ಗೀತಾ ನೀನು ಇನ್ಮೇಲೆ. ನಾನು ಹೇಳ್ತಾ ಇದ್ದೀನಿ ನೋಡು, ನನ್ನ ಮಾತು ಕೇಳೋದಿಲ್ವಾ ನೀನು? ನಿಮ್ಮ ಅಮ್ಮನ ಮಾತೇ ಅಂದ್ಕೋ ನನ್ನ ಮಾತು. ಸರಿ ಅಜ್ಜಿ, ಇನ್ಮೇಲೆ ಧೈರ್ಯವಾಗಿರ್ತೀನಿ, ನಿಮ್ಮ ಮಾತು ಕೇಳ್ತೀನಿ. ನೀವೇ ನನಗೆ ಇಲ್ಲಿ ಅಮ್ಮ ಇದ್ದಂಗೆ.
ಗೀತಮ್ಮ, ನೀನು ಇಲ್ಲೇ ಇದ್ದರೆ, ಒಬ್ಬಳೇ ಇದ್ದರೆ ಅಳ್ತಾ ಕೂತ್ಕೋತೀಯ ಮತ್ತೆ. ಬಾ, ನಮ್ಮ ಮನೆಗೆ ಹೋಗೋಣ ಬಾ. ಫಸ್ಟು ರಾಮಂಗೆ ಫೋನ್ ಮಾಡಿ ಹೇಳು, ಅಜ್ಜಿ ಮನೆಗೆ ಹೋಗ್ತೀನಿ ನಾನು ಅಂತ ಹೇಳ್ಬಿಟ್ಟು. ಬೇಡ ಬಿಡಜ್ಜಿ, ಅಳೋದಿಲ್ಲ ಬಿಡು. ಇನ್ನು ನೀವು ಇಷ್ಟು ಧೈರ್ಯ ಹೇಳಿದ ಮೇಲೂ ನಾನು ಅಳ್ತಾ ಕೂತ್ಕೊಂಡ್ರೆ ಇನ್ನು ಅಷ್ಟೇ, ನಾನು ಸಣ್ಣ ಆಗ್ತೀನಿ, ನನ್ನ ಆರೋಗ್ಯ ಕೆಡಿಸ್ಕೋತೀನಿ ಅಷ್ಟೇ. ಇನ್ನು ಅಳೋದಿಲ್ಲ ಬಿಡಜ್ಜಿ, ನಾನು ಧೈರ್ಯವಾಗಿರ್ತೀನಿ ಬಿಡಿ. ಸಾಯಂಕಾಲ ಹಂಗೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ, ಇವಾಗೇನು ಅಳಬೇಡ, ಸುಮ್ಮನಿರು. ಹೌದು ಗೀತಾ, ಸಾಯಂಕಾಲ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ. ಏನಾದರೂ ಮಾಡಿಬಿಟ್ಟು ಮನೆಯಲ್ಲಿ ತಿನ್ನು. ನಮ್ಮ ಮನೆಗೆ ಬಾ ಅಂದರೆ ಬೇಡ ಅಂತೀಯಾ? ರಾಧಕ್ಕ, ನನಗಂತೂ ನೀವು ನಮ್ಮವರೇ ಅನಿಸ್ಬಿಟ್ಟೈತೆ ನೋಡು. ನಮ್ಮ ಸಂಬಂಧಿಕರಿಗಿನ್ನ ನೀವೇ ಮೇಲು ನೋಡು. ಓಕೆ ವೀಕ್ಷಕರೇ, ಗೀತಾಳ ಜೀವನದಲ್ಲಿ ಇನ್ನು ಮುಂದೇನಾಗುತ್ತೆ ಅಂತ ಮುಂದಿನ ವಿಡಿಯೋಗಳಲ್ಲಿ, ಒಂದೊಂದೇ ವಿಡಿಯೋಗಳಲ್ಲಿ ನೋಡ್ತಾ ಹೋಗೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದ.